Hello guys, welcome back to Laxmi Majjigi YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಬಂದು ನಮ್ಮ ಯುಗಾದಿಯ ವ್ಲಾಗ್. ತುಂಬಾ ಲೇಟ್ ಆಗ್ತಿದೆ ಅಪ್ಲೋಡ್ ಮಾಡೋದು. ಹಬ್ಬ ಆಗಿ ಎರಡು ದಿನಕ್ಕೆಲ್ಲ ಅಪ್ಲೋಡ್ ಮಾಡಬೇಕು ಅಂತ ಎಷ್ಟು ಅಂದ್ಕೊಂಡೆ, ಬಟ್ ಹುಷಾರಿಲ್ಲದ ಕಾರಣ ಮತ್ತು ಕೆಲಸದಲ್ಲಿ ಬ್ಯುಸಿಯಾಗಿ ಅಪ್ಲೋಡ್ ಮಾಡೋದೇ ಲೇಟ್ ಆಯಿತು. ಬಟ್ ಇನ್ಮೇಲಿಂದ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪ್ಲೀಸ್ ಎಂಡ್ವರೆಗೂ ನೋಡಿ. ನಮ್ಮ ಅತ್ತೆ ಇಲ್ಲಿ ಮನೆ ಶುದ್ಧಿ ಮಾಡಿದರು ಮತ್ತು ನಾವು ಕೆಳಗಡೆ ಕೂತ್ಕೊಂಡು ಮಾವಿನ ಎಲೆಗಳನ್ನು ಬಳಸಿ ಅದನ್ನು ಪೋಣಿಸ್ತಾ ತೋರಣ ರೆಡಿ ಮಾಡಿದ್ವಿ. ತೋರಣ ಬಾಗಿಲಿಗೆ ಕಟ್ಟಿದ ಮೇಲೆ ಹಬ್ಬದ ಮೇನ್ ಸ್ಪೆಷಾಲಿಟಿ ಏನಂದರೆ ಎಣ್ಣೆ ಸ್ನಾನ ಯುಗಾದಿ ಹಬ್ಬದ್ದು. ಸೊ ನಮ್ಮತ್ತೆ ನನ್ನ ಗಂಡಂಗೆ ತಲೆಗೆ ಎಣ್ಣೆ ಹಚ್ತಾಯಿದ್ರು.
ನಮ್ಮ ನಮ್ಮ ಮನ್ಯಾಗ ಹಬ್ಬ ಭಾನುವಾರ ಬಂದ್ರೆ ಇದೇ ಕೆಲಸ ನಂದು. ಹ್ಮ್. ಅಲ್ಲ, ಕರೆನೆ ನಂದು ಭಾನುವಾರ ಹಬ್ಬ ಬಂದ್ರೆ ಇದೇ ಕೆಲಸ.
ಹ್ಞೂ ಬರ್ರಿ.
ಎಲ್ಲ ತಿನ್ನೋದು ಯಾವಾಗ ಆಗ್ತದೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನೋಡ್, ನಮ್ಮ ಮನೆಯವ್ರ ಬಾಯಾಗ ಹಾಕಿದ್ರು.
ಹ್ಞೂ ಪಪ್ಪ ಇಲ್ಲ.
ಹ್ಮ್, ತಗೋಪ ನೀನೊಂಚೂರು. ನೀವು ಬೆಲ್ಲ ತಗೋ.
ಲೇಕೋ ಕಮ್ಮ.
ಬೇಕಂದ್ರೆ ದೆವ್ವ ಇದ್ದಂಗೆ ಗೊತ್ತಾ?
ಹೆಂಡತಿಗೆ ಯಾವಾಗಲೂ ಸ್ವೀಟೇ ಇರಲಿ.
ನಿಂಗೂ ಯಾವಾಗಲೂ ಸ್ವೀಟ್ ಇರಲಿ.
ಮಾತಾಡೋದು ಮಾತ್ರ ಖರ ಖರ.
ನಾನು ಚೆನ್ನಾಗಿ ಬರಕತ್ತೀನಲ್ಲ?
ನನ್ನ ಹೆಂಡತಿ ಯಾವಾಗಲೂ ಸ್ವೀಟೇ ಇರಲಿ, ಅದಕ್ಕೆ ದ್ರಾಕ್ಷಿ ತಿನ್ನಿಸ್ತೀನಿ.
ನಾನು ತಿನ್ಸಿನ ತಿನ್ಸ್ಲಾ? ಬೇಡ. ಹ್ಯಾಪಿ ಯುಗಾದಿ.
ಎದ್ದೇಳು ಮಂಜುನಾಥ ಎದ್ದೇಳಲ, ಎದ್ದೇಳು ಮಂಜುನಾಥ ಎದ್ದೇಳಲ.
ಇಲ್ಲಿ ನಮ್ಮತ್ತೆ ಹಬ್ಬದ ಅಡುಗೆನ ತಯಾರು ಮಾಡ್ಕೊತಾ ಇದ್ದಾರೆ. ಹೋಳಿಗೆ ಮಾಡೋಕ್ಕೆ ಬೇಳೆನ ಕುದಿಸಿ ನೀರನ್ನ ಸಪ್ರೇಟ್ ಮಾಡ್ಕೊತಾ ಇದ್ದಾರೆ. ನಮ್ಮ ಮನೇಲಿ ಚಪಾತಿ, ರೋಟಿ, ಹೋಳಿಗೆ ಈ ಥರದ್ದೆಲ್ಲ ನಮ್ಮ ಅತ್ತೆನೇ ಮಾಡ್ತಾರೆ. ನನಗೆ ಮಾಡೋಕ್ಕೆ ಬಿಡೋದಿಲ್ಲ. ನಂಗೆ ಬರೋದಿಲ್ಲ ಅಂತಲ್ಲ, ಸಣ್ಣ ಹುಡುಗಿ ಆಗ್ತೀನಿ, ಬೇಡ ಅಷ್ಟೊಂದು ಮಾಡೋದು ಅಂತ ಅವರೇ ಮಾಡ್ತಾರೆ. ಬಟ್ ಇವತ್ತು ಹಬ್ಬದ ಅಡುಗೆ ಆಲ್ಮೋಸ್ಟ್ ಎಲ್ಲ ನಮ್ಮ ಅತ್ತೆನೇ ಮಾಡಿದ್ದಾರೆ. ನಾನು ಕಟ್ಟಿಂಗ್ಸ್ ಅಷ್ಟೇ, ವೆಜಿಟೇಬಲ್ ಕಟ್ಟಿಂಗ್ ಅದು ಇದು. ಹಬ್ಬದ ದಿನ ನಾವು ಕೋಸಂಬರಿ, ಬದನೆಕಾಯಿ ಪಲ್ಯ ಮತ್ತು ಅದಕ್ಕೆ ಮಿಕ್ಸ್ಡ್ ಆಲೂಗಡ್ಡೆ ಅಥವಾ ಬಟಾಣಿ ಅಕ್ಕಿ ಮಿಕ್ಸ್ಡ್ ಪಲ್ಯ ಮಾಡಿದ್ದಾರೆ ನಮ್ಮತ್ತೆ. ಆ್ಯಂಡ್ ರೈಸ್ ಮತ್ತು ನೋಡ್ತಾ ಇದ್ದೀರಲ್ಲ ಸಾಂಬಾರು. ಸಾಂಬಾರೇ ಹೈಲೈಟ್. ಹೋಳಿಗೆ ಸಾಂಬಾರು ಯಾರಿಗೆ ಇಷ್ಟ ಇಲ್ಲ? ಒಂದು ಮೂರ್ನಾಲ್ಕು ದಿನ ಆದರೂ ತಿಂತಾರೆ ನಂಗೆ ಗೊತ್ತಿರೋ ಪ್ರಕಾರ ಎಲ್ಲರ ಮನೇಲೂ. ಹಾಗೆ ಸಂಡಿಗೆ, ಹಪ್ಪಳ, ತುಪ್ಪ, ಹೋಳಿಗೆ, ಇದಿಷ್ಟು ಹಬ್ಬದ ಊಟ ನಮ್ಮ ಮನೇಲಿ ಇವತ್ತು.
ಅದ್ರಾಗ
ತಿನ್ನಪ್ಪ, ಅನ್ನ ಬೇಡ ತಗೋ. ಏ, ಇಲ್ಲ, ಸ್ವೀಟ್ ಬಾಳ ಇಟ್ಟು ತಗೊಳ್ಳು ಮತ್ತೆ.
ಒಂದು ತಿಂತೀನಿ. ಚೆನ್ನಾಗಿದೆ.
ಹೋಳಿಗೆ ಚೆನ್ನಾಗಿರಲ್ಲ, ಎಷ್ಟು ಚೆನ್ನಾಗಿ ಬಂದವು.
ಹ್ಮ್ ಅಷ್ಟಾಗ ಹ್ಮ್.
ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಾವು ಹೊರಟಿದ್ದು ಮದಲಗಟ್ಟಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇದು ಹಡಗಲಿಯಿಂದ ಅರೌಂಡ್ ಟ್ವೆಲ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆಂಜನೇಯ ಸ್ವಾಮಿ ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಡಿ.
ನೀನ್ ಕೊಡ್ಸಿದ್ದೆಲ್ಲ ಬಂದವ.
ಇದಕ್ಕ ಹೀಟ್ ಆಗಲ್ಲ. ಅದಕ್ಕ ನಮ್ಮ ಮನೆ ಮೇಲೆ ಒಂದು ಕೋಟ್ ಹೊಡಿಸ್ಬೇಕು.
ಓಡ್ಸಪ್ಪ ಅದನ್ನ, ಓಡ್ಸಕ್ಕೋಗ್ಲಿಲ್ಲ.
ಮೇ ಬಿ ನಮ್ಮನೆ ಮೇಲೂ ಓಡ್ಸಾರಲ್ಲ, ಅದಕ್ಕೆ ಜಾಸ್ತಿ ಹೀಟ್ ಆಗಲ್ಲೇನೋ ನಂದು.
ನಮ್ದು ಹಾಲ್ ರೂಮು ಪಿ ಒ ಪಿ ಐತೆ.
ಅಲ್ಲ, ಒಟ್ನಲ್ಲಿ ಅದಕ್ಕೂ ಈ ಥರ ಓಡಿಸಿದ್ದಾರೆ.
ಅಲ್ಲಿ ನೋಡಿ ನಿಂತ್ಕೋ.
ಮದಲಗಟ್ಟಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನೆಕ್ಸ್ಟ್ ನಾವು ಹೋಗಿದ್ದು ಈರಣ್ಣನಗುಡ್ಡ ದೇವಸ್ಥಾನಕ್ಕೆ. ಇದು ಹಡಗಲಿಯಿಂದ ನಲ್ವತ್ತರಿಂದ ನಲ್ವತ್ತ್ಮೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ.
ಇಲ್ಲಿ ಕೇಳ್ರಿ, ದೊಡ್ಡ ಕಷ್ಟ ಅದ್ರ ಮೇಲೆ ಹೋಯ್ತು ಹೂವಿನಾರ ಸಣ್ಣ.
ಹಬ್ಬದ ದಿನ ನಮ್ಮದು ಟೆಂಪಲ್ ರನ್ ಕೂಡ ಆಯಿತು. ಸೊ ಯಾರಾದರೂ ಹೂವಿನ ಹಡಗಲಿ ಕಡೆ ಜರ್ನಿ ಮಾಡೋರಿದ್ದರೆ ಈ ಎರಡು ಟೆಂಪಲ್ನ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಒಂದು ಮದಲಗಟ್ಟಿ ಆಂಜನೇಯ, ಇನ್ನೊಂದು ಈರಣ್ಣನಗುಡ್ಡ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್. ಎರಡೂ ತುಂಬಾ ಚೆನ್ನಾಗಿದೆ. ಸೊ ಈ ಕಡೆ ಬರೋರಿದ್ದರೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ.
ನಾವು ಯಾವಾಗಲೇ ಈ ದೇವಸ್ಥಾನಕ್ಕೆ ಬಂದರೆ ನಂದು ಮಿಸ್ ಮಾಡದೆ ಹೋಗೋ ಸ್ಪಾಟ್ ಅಂದರೆ ಈ ಜಾಗ. ಈ ಕಟ್ಟೆ ಮೇಲೆ ನಿಂತ್ಕೊಂಡು ಅವರು ರೂಟ್ ಮ್ಯಾಪ್ ನೋಡ್ತಾರೆ, ಲೈಕ್ ಅವ್ರ ಚೈಲ್ಡ್ಹುಡ್ ಮೆಮೊರೀಸ್ನೆಲ್ಲ ರೀಕ್ಯಾಪ್ ಮಾಡ್ಕೊತಾರೆ. ಆ್ಯಂಡ್ ನನಗೂ ತೋರಿಸ್ತಾ ಇರ್ತಾರೆ, ಇದು ಹೊನ್ನೂರು, ಇದು ಹೂವಿನಡಗಲಿ, ಇದು ಹೊನ್ನೂರಲ್ಲಿದ್ದು ನಮ್ಮ ಮನೆ ಅಂತ. ಬಟ್ ನಂಗೆ ಅದಷ್ಟು ಗೊತ್ತಾಗಲ್ಲ, ನಾನು ಸುಮ್ಮನೆ ಹ್ಞೂ ಅಂತಿರ್ತೀನಿ. ಇವ್ರು ಚಿಕ್ಕವರಿದ್ದಾಗಿಂದನೂ ಈ ಈರಣ್ಣನ ಗುಡ್ಡಕ್ಕೆ ಬರ್ತಾಯಿದ್ರು ಜಾತ್ರೆಗೆ ಮತ್ತು ಹಬ್ಬದ ದಿನ ಈ ಥರದ್ದೆಲ್ಲ ಇದ್ದಾಗ. ಸೊ ಹಾಗಾಗಿ ಇವರಿಗೆ ಎಲ್ಲ ಕರೆಕ್ಟಾಗಿ ಗೊತ್ತಿದೆ.
ಒಂದು ನಮ್ಮೂರು ಆಂಜನೇಯ ಗುಡಿ ಐತಲ್ಲೇ.
ಹ್ಞೂ ಹ್ಞೂ
ಸೊ ಇಲ್ಲಿ ಕಾಣ್ತೈತಲ್ಲ ಎಲ್ಲ ಫಿನಿಶಿಂಗ್ ಬಿಲ್ಡಿಂಗ್ ಐತಲ್ಲ, ದೊಡ್ಡಪ್ಪರ ಮನೆ, ಅದ್ರ ಹಿಂದೆಗಡೆ ಹೋದ್ರೆ ನಮ್ಮ ಮನೆ.
ಸುಡ್ತೈತೆ ನೋಡಿ ನಂದು ಕಾಲು. ಹಾಂ, ನೀ ಮನೆ ಕೂಡ ಐಡೆಂಟಿಫೈ ಮಾಡ್ತೀಯನಾ?
ಅಯ್ಯ, ಹಿಂಗೆ ನಡ್ಕೊಂಬರ್ತಿದ್ವಿ ನಾವು.
ಬಾರಿ ಬಿಡು.
ಇಲ್ಲ ಐತಲ್ಲ ಆ ಡೌನ್ ಐತಲ್ಲ ಆಂಜನೇಯನ ಗುಡಿ ಡೌನ್ ಅದು.
ಹಾಂ,
ಲೇಕ್ ಹೋಗಿ ಇದನ್ನೇ ತೋರ್ಸೋಣ ಅಂತ ಕರ್ಕೊಂಬರ್ತಿದ್ದೆ.
ಹ್ಞೂ
ಅಲ್ಲಿಂದ ಬಂದು ಇಲ್ಲಿ ಕಾಲ್ ದಾರಿ ಐತೆ ನೋಡು, ಎಲ್ಲಿ ಹಾಂ ಇಲ್ಲಿ ದಾರಿ ಕಾಣ್ತೈತಲ್ಲ, ಅಲ್ಲಿಂದ ಸೀದಾ ಟ್ಯಾಕ್ಟ್ರ್ ಬಂದು ಇಲ್ಲಿ ನಿಂದ್ರಿಸೋದು.
ಮೆಮರೀಸ್.
ಪ್ರತಿ ಸಲ ಹಬ್ಬಕ್ಕೂ ಹಿಂಗೆ ಅಡ್ಡಾಡ್ತಿದ್ವಿ. ಅಡಗ್ಲಿ ಅದು, ಅದು ಅಡಗ್ಲಿ ಅದು.
ಬಾ ಹೇಳಮ್ಮ, ಕಾಲು ಸುಡಕತ್ತೈತಿ.
ಈ ಕಡೆ ಬಂದ್ಬಿಟ್ಟು ನಮ್ಮೂರು ಅಡಗ್ಲಿ.
ಹ್ಞೂ ಬಾ.
ನಮ್ಮತ್ತೆ, ನಮ್ಮ ಮಾವ, ನಮ್ಮ ಹಸ್ಬೆಂಡ್, ಹಸ್ಬೆಂಡ್ ಸೈಡ್ ಫ್ಯಾಮ್ಲಿಯವ್ರು ಯಾರೇ ಈ ದೇವಸ್ಥಾನಕ್ಕೆ ಬಂದ್ರೂ ಅವರು ಓಲ್ಡ್ ಡೇಸ್ನ ರಿಕಾಲ್ ಮಾಡಿಕೊಂಡು ತುಂಬಾ ಖುಷಿ ಪಡ್ತಾರೆ. ಮೊದಲು ಹಾಗಿತ್ತು, ಬಟ್ ಇವಾಗ ಚೇಂಜ್ ಆಗಿದೆ ಅಂತ.
ಅಲ್ಲದ ನೋಡು ಆ ಕಡೆ ಇವಾಗ ಬೇರೆ ಹೊಸ
ಹೌದಾ?
ಹ್ಞೂ
ಬಿಟ್ಟಾರ ಏನು.
ಹೊಸ ಮಾಡ್ಯಾರ.
ನಿಂಗೆ ಗೊತ್ತಿದ್ದಿಲ್ಲ ಇದು?
ಅವು ಪರೀಕ್ಷೆ ಬರ್ದು
ಅವಾಗ ಇಲ್ಲಿ ಗುಹೆ ಇರ್ತಿತ್ತು ಒಂದು,
ಹಾಂ,
ಫೇಲ್ ಫೇಲ್ ಹಾಕು ಅಂದ್ರೆ
ಗುಯ್ಯ ಐತಿ, ಪಲ್ಯ
ಎದುರಿಸ್ಬಿಡ್ತಿದ್ರು,
ಎದ್ದೇಳ್ಬೇಡ, ಪಾಸ್ ಹಾಕೋದ್ರೆ ಎದ್ದೇಳ ಎದ್ದು ಬಿಡಪ್ಪ.
ಐತಲ್ಲ ಇಲ್ಲ ಐತೆ.
ಎದುರ್ ಎದುರಿಸ್ಬಿಡ್ತಿದ್ರು. ಅದಕ್ಕೆ ಇಳಿತಿದ್ದಿಲ್ಲ ಕಳ.
ಇಲ್ಲಿ ಸಪ್ರೇಟ್ ಮಾಡ್ಯಾರ ನೋಡು ಅದನ್ನು.
ನಾವು ಸಪ್ರೇಟ್
ಅವಾಗೆಲ್ಲ ಏಕ ಇದ್ವ.
ಹೋಗಿ ಹೋಗಿರೇನಾ ಅವಾಗ?
ಕಪ್ಪತ್ತಿಗೆ ಗುಡಿಗೆ
ಒಂದ್ ಮೆಟ್ಲು ಎಳೆದು ಇಳಿದು ಹತ್ ಬಂದ್ಬಿಟ್ಟು ಇದೆಲ್ಲ
ಇನ್ನು ಏಕಿತ್ತಿದ್ ಒಳಗೆ ಅರ್ಧಕ್ಕೆ ಮಟ್ಟ ಹೋದ್ವಿ.
ಹೋಗಿರಮ್ಮಮ್ಮ ನೀವು? ಇಲ್ಲ.
ಸ್ವಲ್ಪ ಯಾವಾಗ ಕತ್ಲ ತಾಪಡೆ ಅದಾವ ಅವು ಹಂಗ ಕಪ್ಪಿ ಅಂತಾರಲ್ಲ,
ಹ್ಞೂ
ಹುಲ್ಲೊಳಗೆ ಮೊನ್ನೆ
ಒಳ್ಳೆ ಇದು.
ಹಾಂ, ಓ ಮಾಮ ಇದ್ದಾರೆ.
ಈರಣ್ಣನ ಗುಡ್ಡದ್ದು ಒಂದು ಬ್ಯೂಟಿಫುಲ್ ಮೆಮೊರಿ ಅಂದರೆ ನಮ್ಮ ಅತ್ತೆ ನಮ್ಮ ಮಾವವ್ರದ್ದು ಮದುವೆ ಇಲ್ಲೇ ಆಗಿರೋದು.
ಆರಾಮಿದ್ದೀರಿ ಮಾಮ?
ಸೊ ಇಲ್ಲಿಗೆ ಬಂದಾಗೆಲ್ಲ ಅವರು ಅವ್ರ ವೆಡ್ಡಿಂಗ್ ಡೇನ ನೆನ್ಪು ಮಾಡ್ಕೊತಾ ಇರ್ತಾರೆ. ಆ್ಯಂಡ್ ನಮ್ಗೆ ಅದನ್ನು ಹೇಳ್ತಾ ಇರ್ತಾರೆ, ನಾವು ಅದನ್ನು ಕೇಳ್ತಾ ಇರ್ತೀವಿ.
ನಮ್ದು ಒಂಬತ್ತು ಸಾವಿರದ್ರಾಗ ಮದುವೆ ಆಗ್ಯಾರ ನೋಡು ಅವನೇ. ನಾವೊಂದು ಹತ್ತು ಸಾವಿರ ಕೊಟ್ಟಿದ್ವಿ, ಅವ್ರಿಗೊಂದು ಅರಿಯರ್ಸ್ ಒಂಬತ್ತು ಸಾವಿರ ಬಂದಿತ್ತು.
ಹ್ಞೂ
ಅದ್ರಾಗ ಮದ್ವೆ ಸಾವಿರದ ಆರುನೂರು ರೂಪಾಯಿ ಮದ್ವೆ ಸೀರೆ, ಐನೂರು ರೂಪಾಯಿ ಎಳೆ ಸೀರೆ.
ಭಾರಿ ಗ್ರ್ಯಾಂಡ್ ಅವು.
ಯಾವ ಇಸ್ವಿ?
ನಾ ಎಂಬತ್ತೆಂಟು.
ಒಂಬತ್ತು ಹಾಂ ಎಂಬತ್ತೆಂಟನೇ ಇದು.
ಎಂಬತ್ತೆಂಟನೇ ಇಸ್ವಿಯಾಗ ಹದಿನೆಂಟು ಸಾವಿರ ರೂಪಾಯಿ.
ಹ್ಞೂ
ಗೌರ್ಮೆಂಟ್ ಕೆಲಸ ಆದ್ರೂ ಓಕೆ ಅಂತ ಹೇಳೋ ನಿಮ್ಮ ಮಾವ.
ಅವಾಗ ಫುಲ್ ಗ್ರ್ಯಾಂಡ್ ಮತ್ತೆ.
ಸೊ ಇವಾಗ ಅವಾಗಿನ ಇವಾಗಿನ ಲೆಕ್ಕಕ್ಕೆ ಹದಿನೆಂಟು ಲಕ್ಷ.
ಕೆಲಸನೇ ಬೇಕು ಅಂದ್ರೆ ಅದು ಯಾವಾಗ್ಲೂ.
ಹ್ಞೂ She is my sister. ಇವಳು ನಮ್ಮ ತಂಗಿ ಲೇಖನ.
ಬರೀ ಹಿಂಗೆ ಮಾಡಿ ನೀನು.
ನೀ ಕೂದಲ ಬಿಟ್ಕೊಂಡೆ ಅಲ್ಲ.
ಸಿಕ್ಸ್ ಸಿಕ್ಕ ವಿಡಿಯೋ ಮಾಡ್ತಾರೆ ಫ್ರೆಂಡ್ಸ್, ಹುಷಾರಾಗಿರಿ.
ಬಾಯ್. ಹ್ಞೂ, ಬಾಯ್ ಬಾಯ್. ನನ್ನ ಬ್ಲಾಗ್ ಇದು ಏನು ಪ್ರಾಬ್ಲಮ್ ಗೊತ್ತಾ? ನಾನು ಮಾಡೋರ ಸಿಗಲ್ಲ, ಬರೀ ನಾನು ಚೆಂದಾಗಿ ವಿಡಿಯೋ ಮಾಡ್ತೀನಿ. ನಂದು ಫ್ರಂಟ್ ಕ್ಯಾಂಪ್.
ಜಲ್ದಿ ಜಲ್ದಿ ಟೈಮ್ ಆಯ್ತು.
ಸಮಂತ ಒಬ್ರು ನಿಂತ್ಕೊಂಡಾರಲ್ಲ, ಫೋಟೋಸ್ ಯಾರು ತೆಗಿತಾರ? ಚಂದ ತೆಗಿತಾರ ಹಂಗ.
ನೀನು ಬಂದ್ಬಿಡು, ನಾನು ಹಿಂದಿನ ಹಿಂದಿನ ಎಲ್ಲೆಲ್ಲಿ ಹೋಗ್ತೀನಿ.
ಸಂಬಳ ಕೊಡ್ತಾ ಹಾಗೆ ಸಂಬಂಧ ಸಂಬಳ ಕೊಡ್ತಾಳಲ್ಲ.
ಏ ಊಟ ಕೊಡ್ತೀನಿ ನಿನಗೆ ನಾನು ಫ್ರೀ.
ಅದ್ ನಮ್ಮ ಮಾಮಂದು.
ಹ್ಞೂ, ಅಡುಗೆ ಮಾಡೋದು ನಾನು, ನಿಮ್ಮ ಮಾಮಲ್ಲ.
ಯಾವೆಲ್ಲ ಕೆಲ್ಸ ನೀವು ಮನೆ ಎಲ್ಲ ನಮ್ಮ ಮಾಮಂದು.
ಹ್ಞೂ, ಅದನ್ನ ಕ್ಲೀನ್ ಮಾಡಕ್ಕೆ ಯಾರಪ್ಪ ನಂದು ಹೇಳು ಜಲ್ದಿ. ಮನೆ ಯಾರ್ದ?
ಮನೆ ಆಕ್ಚುಲಿ
ಹೇಳು.
ಹಾ, ನಿಂದ ನಾನು ಹೇಳ್ತಿದ್ದಮ್ಮ ಎಲ್ಲ. ನ- ಜೋ ತೇರಾ ವೋ ಮೇರಾ ಹೇ, ಜೋ ಮೇರಾ ವೋ ತೇರಾ ಹೇ.
ಬಟ್ I believe in ನಿಮ್ದೆಲ್ಲ ನಂದು, ನಂದೆಲ್ಲ ನಂದು.
ಈಗ ಹಾಕದೆ ಹಾಕದೇ ಇದೀನಿ. ಆರಾಮದಿರಾ? ಏನವ ಆರಾಮ? ಏ ನಾನು ಎದ್ರ ಬಿಟ್ಟೆ.
ನಾಗು.
ಹಾಯ್ ಅಮ್ಮ. ಬಾ ಅಮ್ಮ, ಬಾಯ್ ಅಂತ. ಹಾಯ್ ಅನ್ಬೇಕಮ್ಮ. ಅಮ್ಮ ಆರಾಮದ್ಯಾ? ಇಲ್ಲ ತಲೆ ಮೇಲೆ ಸೆರಗಕ್ಕೆ ಅಂತಾರೆ ಈಗ. ಅಕ್ಕಿ ಅಕ್ಕಿ ನೀನು ಸೆರಗು.
ಮುಗ್ದು ಎಕ್ಸಾಮ್. ಚು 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 ಚು.
ಪಕ್ಕ ಹಾಕ್ತೀನಿ ಅಲ್ಲಿ, ಮತ್ತೆ ನಿನ್ನೆ ನೋಡ್ಬೇಕು ಹೈಲೈಟ್ ಹಂಗ್ ಮಾಡ್ತೀನಿ.
ಅಪ್ಪು ಅಪ್ಪು.
ತಂದ್ಬಿಟ್ಟೆ.
ಆಕಿಗೆ ಹತ್ತು ಬಂತು.
ಏ ಅಪ್ಪು ಕೊಡೆ.
ತಂಬು.
ಈಗ ಬಂದಿರ?
ತಾಂಬೋ ತಾಂಬೋ, ಬೇಗ ತಂಬ.
ನಾವು ಮೊದಲಗಡ್ಡೆ ಆಂಜನೇಯ ಹೋಗಿ
ನಾನೇ ಮಾಡ್ತಾರೆ ಆಕಿ. ಏನ್ ಇವಾಗ ಯುಗಾದಿ ಹಬ್ಬದ ಶುಭಾಶಯ.
ಕಾಣಲ್ಲ. ಬಾಯ್ ಬಾಯ್. ಹಾ. ಹಡಗಲಿಯಿಂದ ನಾವು ಹೋಗಿದ್ದು ಸೊನ್ನದಲ್ಲಿರೋ ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಮಮ್ಮಿ ತವ್ರ ಮನೆ. ಅಲ್ಲೇನು ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿದ್ದರಿಂದ. ಸೊ ಟೀ ಕುಡಿದು ಒಂದು ಐದು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ರಿಟರ್ನ್ ಹೊಸಪೇಟೆಗೆ ಹೊರಟ್ವಿ ನಾವು. ಇರಪ್ಪ.
ನಮಗೆ ಬೆವರು ಬರ್ತದೆ.
ಅಷ್ಟೇ.
ಗಾಲಿ ಇರೋದಿರ್ಬೇಕಿತ್ತು.
ಇಲ್ಲ.
ಚೂರು ಗಾಲಿ.
ಈ ಥರದ್ದು.
Bye bye, see you in the next vlog. Bye ಮಾಡಿ. <laughs>